ಹೆಚ್ಚು ಕಮ್ಮಿ ಮಳೆಗಾಲರ ಶುರುನೇ ಆಗ್ಯದ್ರಿ. ದಿನ ಸಂಜೆ ಆಯ್ತಂದ್ರೆ ಸಾಕ್ರಿ, ಮಳಿರ ಹೊಂಟದೇರಿ. ಇಂಥದ್ರಾಗ ಬಿಸಿ ಬಿಸಿ ಭಜ್ಜಿ ಇಲ್ಲ ಬೋಂಡ ತಿಲ್ಲಕ ಸಿಕ್ಕರ ಹೆಂಗಿರ್ತದ್ರಿ ಮತ್ತು. ಹಂಗಾದ್ರೆ ನಡೀರಿ ಮತ್ತು ಬಿಸಿ ಬಿಸಿ ಭಜ ಮಾಡೋದು ತೋರಿಸ್ತೀನಂತ್ರಿ. ಈ ಭಜ ಮಾಡ್ಲಕ್ಕ ಏನು ಮಾಡ್ತೀನಿ ರೀ, ನಾ 2 ಬಟ್ಟಲು ಕಡ್ಲೆ ಹಿಟ್ಟು ಒಂದು ಬುಟ್ಟ್ಯಾಗ ಸೇರಿಸ್ಕೊಲತ್ತೀನಿ ರೀ. ಅದ್ರಾಗ ಗಿರ್ದ ಬಟ್ಟಲ್ ರೀ, ಅಂದ್ರೆ ಕಾಲು ಬಟ್ಟಲು ಏನು ಮಾಡ್ಬೇಕ್ರಿ, ಜೋಳದ ಹಿಟ್ಟರ ಇಲ್ಲ ಅಕ್ಕಿ ಹಿಟ್ಟು ಹಾಕೋಬೇಕ್ರಿ, ಇಲ್ಲ ಅಂದ್ರೆ ನೀವು ಕಾರ್ನ್ಫ್ಲೋರ್ನು ಹಾಕೋಬೋದ್ರಿ. ಈಗ ಇದ್ರಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಅರಿಶಿಣ, ಹಾಗೆ ನೋಡ್ರಿ ಜೀರಿಗೆ ಮತ್ತು ಈ ಅಜ್ವಾನ್ ರೀ, ಅಂದ್ರೆ ಓಂಕಾಳು ಇರ್ತಾವಲ್ರಿ, ಸ್ವಲ್ಪ ಕುಟ್ಟಿ ಸೇರಿಸ್ಲತ್ತೀನಿ ರೀ. ಅಂದ್ರೆ ಫ್ಲೇವರು ಚಂದ ಬಿಟ್ಕೊಡ್ತದ್ರಿ. ಹಾಗೆ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕರಿಬೇವು ಮತ್ತು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ಹಾಗೆ ಒಂದು 2-3 ಚಮಚ ಎಣ್ಣೆ ಚಂದ ಬಿಸಿ ಮಾಡಿ ಸೇರಿಸ್ಕೋಬೇಕ್ರಿ. ಇಲ್ಲಿ ನಾ ಸೋಡಾ ಗಿಡ ಯೂಸ್ ಮಾಡತ್ತಿಲ್ಲ ರೀ, ಇಷ್ಟ ಇದ್ರೆ ನೀವು ಇಲ್ಲಿ ಸೋಡಾನು ಯೂಸ್ ಮಾಡ್ಕೋಬೋದ್ರಿ. ಈಗ ಎಲ್ಲ ಚಲೋ ಏನು ಮಾಡ್ತೀನಿ ರೀ, ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಂತ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ನೀರು ತೊಗೊಳ್ತೀನಂತ್ರಿ. ನಾರ್ಮಲ್ ನೀರು ಇರ್ತಾವಲ್ರಿ, ರೂಮ್ ಟೆಂಪ್ರೇಚರ್ ನೀರು, ಅವು ತೊಗೊಂಡು ಏನು ಮಾಡ್ತೀನಿ ರೀ, ಸ್ವಲ್ಪ ಸ್ವಲ್ಪ ಹಾಕೋತಾ ಹಾಕೋತಾ ಹಿಟ್ಟು ಕಲಸ್ಕೊತೀನಂತ್ರಿ. ಒಂದೇ ಸಲಕ್ಕೆ ಹಾಕ್ಲಕ್ಕ ಹೋಗ್ಬಾರ್ದ್ರಿ, ಯಾಕಂದ್ರೆ ಗಂಟಾಗೋ ಚಾನ್ಸಸ್ ಇರ್ತಾವ್ರಿ. ಹಿಂಗಾಗಿ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕ್ರಿ. ಮತ್ತು ಸ್ವಲ್ಪ ನೀರು ಹಾಕೊಲತ್ತೀನಿ ನೋಡ್ರಿ. ಪೂರ್ತಿ ಗಟ್ಟಿನೂ ಇರಬಾರ್ದ್ರಿ ಮತ್ತು ಪೂರ್ತಿ ಅಳಸ್ನೂ ಇರಬಾರ್ದ್ರಿ, ಅಷ್ಟೇ ಮೀಡಿಯಮ್ ಥಿಕ್ನೆಸ್ಸು ಇರ್ಬೇಕ್ರಿ. ಇನ್ನು ಗಟ್ಟಿನೇ ಅದ ನೋಡ್ರಿ, ಅದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕೋತೀನಂತ್ರಿ. ಈಗ ಮತ್ತೆ ಕಲಸ್ಕೊತೀನಿ ರೀ ಚಲೋ ನೋಡ್ರಿ, ಒಂದು ಗಂಟಿಲ್ರಿ. ಈಗ ನೋಡ್ರಿ ನನಗೆ ಈ ಖಾರ ಹಾಕೋದು ನೆಂಪು ಹೋಗಿತ್ರಿ, ಹಿಂಗಾಗಿ ಈಗ ಹಾಕೊಲತ್ತೀನಿ. ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೊಂಡೀನಿ ರೀ. ಮತ್ತು ಇಲ್ಲಿ ಒಣ ಖಾರನೂ ಸೇರಿಸ್ಲತ್ತೀನಿ ರೀ. ಇಲ್ಲ ನಿಮ್ಗೆ ಯಾವ್ದಾರ ಒಂದೇ ಇಷ್ಟ ಆದ ಅಂದ್ರೆ ಒಂದೇ ಹಾಕೋರಿ, ಇಲ್ಲ ಅಂತಂದ್ರೆ ಹಸಿ ಮೆಣಸಿನ್ಕಾಯಿ ಸಣ್ಣ ಹೋಳಿನೂ ಹಾಕೋಬೋದ್ರಿ. ಈಗೆಲ್ಲ ಹಾಕಿದ್ಮೇಲೆ ಮತ್ತೆ ಚಂದ ಕಲಿಸ್ಕೊಂಡೀನಿ ನೋಡ್ರಿ. ಈಗ ಏನಪ್ಪ ಹಾಕಬೇಕು ಇದ್ರಾಗ ಅಂತಂದ್ರೆ ಒಂದು 4 ಉಳ್ಳಾಗಡ್ಡಿ ಏನು ಮಾಡೀನಿ ರೀ ನಾ ಹಿಂಗೆ ಉದ್ದುದ್ದು ಹೋಳಿ ಸೇರಿಸ್ಕೊಲತ್ತೀನಿ ರೀ. ಈ ಭಜ್ಜಿ ಮಾಡ್ಬೇಕಂತಂದ್ರೆ ಉದ್ದುದ್ದೇ ಇರ್ಬೇಕ್ರಿ ಈ ಉಳ್ಳಾಗಡ್ಡಿ. ಈಗ ಇನ್ನು ನಿಮ್ಗೆ ಜಾಸ್ತಿ ಇಷ್ಟ ಅಂತಂದ್ರೆ ಇನ್ನು ಉಳ್ಳಾಗಡ್ಡಿ ಜಾಸ್ತಿನೂ ಹಾಕೋಬೋದ್ರಿ. ಆದ್ರೆ ನಾ ಇಲ್ಲಿ ಒಂದು 4 ಉಳ್ಳಾಗಡ್ಡಿ ಹಾಕೊಂಡೀನಿ ನೋಡ್ರಿ. ಈಗ ಎಣ್ಣೆ ಚಂದ ಕಾಯ್ದಿದ್ರಿ ಇಲ್ಲಿ, ಅದ್ರಾಗೀಗ ಈ ಭಜ್ಜಿ ಬಿಟ್ಕೋತ ಹೋಗ್ತೀನಂತ್ರಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಬಿಟ್ಕೋತಾ ಹೋಗ್ರಿ. ಮತ್ತು ಆದಷ್ಟು ಸಣ್ಣನೇ ಹಾಕೋಬೇಕ್ರಿ, ಯಾಕಂದ್ರೆ ಎಣ್ಣೆಗೆ ಹಾಕಿದ್ಮೇಲೆ ಅವು ಉಬ್ಬಿ ಏನಾಗ್ತಾವ್ರಿ, ಚಲೋ ದಪ್ಪ ಆಗ್ತಾವ್ರಿ. ಹೀಗಾಗಿ ಸ್ವಲ್ಪ ಸಣ್ಣನೇ ಹಾಕೊಂಡ್ರೆ ಚಲೋ ನೋಡ್ರಿ. ಮತ್ತೀಗ ಉರಿ ನೋಡ್ರಿ ಲೋ ಮೀಡಿಯಮ್ನಾಗ ಇಡಬೇಕಾಗ್ತದ್ರಿ, ಅಂದ್ರೆ ಚಲೋ ಒಳಗಿನ ತನ ಅವು ಕರಿತಾವ್ರಿ ನೋಡ್ರಿ. ಈಗ ಬಣ್ಣನೂ ಹೆಂಗೆ ಚೇಂಜ್ ಆಗ್ಯದಂತ ಹಿಂಗೆ ನೋಡ್ರಿ, ಅವಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ನಾವು ಕರಿಬೇಕಾಗ್ತದ್ರಿ. ಈಗ ಪರ್ಫೆಕ್ಟ್ ಕಲರ್ ಬಂದದ ನೋಡ್ರಿ. ನಾ ಏನು ಮಾಡ್ತೀನಿ ರೀ, ಈ ಭಜ್ಜಿ ಎಲ್ಲ ತೆಗೆದು ಬಿಡ್ತೀನಂತ್ರಿ. ಉಳ್ದಿದ್ದು ಎಲ್ಲ ಹಿಟ್ಟಿಂದು ಹಿಂಗೆ ಭಜ್ಜಿ ಮಾಡಿಕೊಂಡು ಇಡ್ತೀನಂತ್ರಿ. ಈಗ ಒಂದು ಪ್ಲೇಟ್ನಾಗ ಸರ್ವ್ ಮಾಡ್ಕೊಲತ್ತೀನಿ ರೀ.
ಈ ಭಜ್ಜಿ ನೋಡ್ರಿ ಹಿಂಗೇನು ತಿನ್ಬೋದ್ರಿ. ಆದ್ರೆ ಈಗ ಸದ್ಯ ಮಾವಿನ ಹಣ್ಣಿನ ಸೀಸನ್ ಅದಲ್ರಿ. ನಮ್ಮ ಕಡೆ ನಾವೇನು ಮಾಡ್ತೇವ್ರಿ, ಈ ಮಾವಿನ ಹಣ್ಣಿಂದು ಶೀಕರ್ಣಿ ಸರಿ ಈ ಭಜ ತಿಂತೇವ್ರಿ, ಭಾರಿ ಮಸ್ತ್ ಇರ್ತದ್ರಿ. ಮತ್ತು ರೀ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.